ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲಾಗಿ ಇವಾಗ ನೋಡ್ರಿ, ಮಳೆಗಾಲ ಸ್ಟಾರ್ಟ್ ಆಗಿದೆ. ಈ ಥರ ಮಳೆ ಬರ್ತಾ ಇದೆ. ಇವಾಗೆಲ್ಲ ಮಳೆಯಿಂದ ಮಹಾಮಾರಿ ಅಂತ ಕಾಯಿಲೆಗಳು ಬರ್ತಾ ಇದ್ದಾವೆ, ಆರೋಗ್ಯ ಹದಗೆಡ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಮನೆಯಲ್ಲೇ ಸಿಂಪಲ್ ಆಗಿರೋ ಮನೆ ಮದ್ದು ಈ ಥರ ರೆಸಿಪಿಗಳನ್ನ ಮನೆಯಲ್ಲೇ ಮಾಡ್ಕೊಂಡು ಊಟ ಮಾಡೋದ್ರಿಂದ ಆರೋಗ್ಯನ ಕಾಪಾಡ್ಕೊಳ್ಬೋದು. ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿರೋ ಒಂದು ರೆಸಿಪಿ, ಕ್ವಿಕ್ಕಾಗಿ ಮಾಡುವ ರೆಸಿಪಿ ತೋರಿಸ್ತೀನಿ ಬರ್ರಿ. ಮೊದಲಿಗೆ Shridevi Recipies VNYTಗೆ ಎಲ್ಲರಿಗೂ ಸ್ವಾಗತ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಬಟನ್ ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಮೊದಲಿಗೆ ಬರ್ತಾ. ಬರ್ರಿ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಬೇಕಾದ ಸಾಮಗ್ರಿಗಳು: ಮೆಣಸು, ಜೀರಿಗೆ, ಹುಣಸೆಹಣ್ಣು ನೆನೆಸಿಟ್ಕೊಂಡಿರೋದು, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿ ಇಟ್ಕೊಂಡಿದ್ದೀನಿ, ಉಪ್ಪು, ಎಣ್ಣೆ, ಅಚ್ಚ ಖಾರದ ಪುಡಿ, ಜೀರಿಗೆ ಸಾಸಿವೆ ಒಗ್ಗರಣೆಗೆ, ಅರಿಶಿಣ, ಬೆಲ್ಲ, ಕೊತ್ತಂಬರಿ. ಮಾಡೋ ವಿಧಾನ: ಮೊದಲಿಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ಇದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಇಟ್ಬಿಡೋಣ. ಇದು ನೆನೆಯಷ್ಟಿಗೆ ನಾವು ಈ ಕಡೆ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿರಿ ಅಳತೆ ತೋರಿಸ್ತಾ ಇದ್ದೀನಿ, ಸರಿಯಾಗಿ ಮೆಜರ್ಮೆಂಟ್ ನೋಡ್ಕೊಳ್ರಿ. ಒಂದು ಚಮಚ ಮೆಣಸು ಹಾಕಿದ್ದೀನಿ. ಇದನ್ನು ಒಂದು ಸ್ಪೂನು ಅಥವಾ ಚಮಚ ತಗೊಂಡು ಸ್ವಲ್ಪ ಕೈಯಾಡಿಸ್ಕೋಬೇಕು. ಇದು ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಅರ್ಧ ಚಮಚ ಅಷ್ಟು ಹಾಕಿದ್ದೀನಿ. ಇದು ಒಂದು ಚಮಚ, 1.5 ಚಮಚ ಜೀರಿಗೆ. ಒಂದು ಚಮಚ ಮೆಣಸಿಗೆ 1.5 ಚಮಚ ಜೀರಿಗೆ ಹಾಕಬೇಕು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಬಿಸಿ ಮಾಡ್ಕೊಂಡು ಹುರ್ಕೋಬೇಕು. ಜಾಸ್ತಿ ಹುರಿಬೇಡ್ರಿ. ನೋಡಿರಿ, ಸ್ವಲ್ಪ ಚೇಂಜ್ ಆದ್ರೆ ಸಾಕು. ಈ ಕಡೆ ಇದನ್ನು ತಣ್ಣಗಾದ್ಮೇಲೆ ಸ್ವಲ್ಪ ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಈ ಥರ ನೋಡಿರಿ ತರಿ ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಪೂರ್ತಿ ಸಣ್ಣ ಬೇಡ, ಸ್ವಲ್ಪ ಬಡ ಬಡ ಮಾಡಿ. ಈ ಕಡೆ ಗ್ಯಾಸ್ ಆನ್ ಮಾಡ್ಕೊಂಡು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಅದು ಚಟ್ಪಟ್ ಅಂತ ಇದೆ. ಇವಾಗ ಜಜ್ಜಿ ಇಟ್ಕೊಂಡಿದ್ದು ಬೆಳ್ಳುಳ್ಳಿ ಹಾಕೋಣ. ನೀವು ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಇವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು.
ಈ ಚಮಚದಿಂದ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಬಿಡಬೇಕು, ತಿರುಗಿಸ್ಬೇಕು. ಆಮೇಲೆ ಇದು ಕಲರ್ ಚೇಂಜ್ ಆದಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಮೊದಲಿಗೆ ಹಾಕಿಬಿಟ್ರೆ ಇದು ಕರ್ಗಾಗಿಬಿಡ್ತದೆ, ಕಪ್ಪಾಗಿಬಿಡ್ತೈತೆ, ಚೆನ್ನಾಗಿ ಕಾಣಲ್ಲ, ಟೇಸ್ಟು ಅಷ್ಟೊಂದು ಬರಲ್ಲ. ಹಿಂಗೆ ಆಮೇಲೆ ಹಾಕಿದರೆ ಹಂಗೆ ಹಸಿರು ಕಲರ್ ಇರ್ತೈತೆ ನೋಡಿರಿ. ಇವಾಗ ಇದು ಹುಣ್ಸೆಹಣ್ಣು ನೆನೆಸಿಟ್ಟಿದ್ವಲ್ಲ, ಇದನ್ನು ಎಲ್ಲ ಕಿವುಚ್ಕೊಂಡು ಅದ್ರ ನೀರು ಮಾತ್ರ ತೊಗೊಂಡಿದ್ದೀನಿ. ಅದನ್ನು ಒಂದು ಬಟ್ಲಷ್ಟು ಹಾಕಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಎಷ್ಟು ತಿರುಗಿಸ್ಕೊಂಡು ಇವಾಗ ಇದಕ್ಕೆ ಉಪ್ಪು, ಅಳ್ಳುಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ಕೈಯಾಡಿಸಿ ಇದನ್ನು ಅದು ಹುಣ್ಸೆಹಣ್ಣಿಂದ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಕುದಿಸ್ಕೋಬೇಕು. ಯಾಕಂದರೆ ಬಿಸಿ ನೀರಲ್ಲಿ ಒಂದು ಟೈಮ್ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ನಲ್ಲ, ಇದು ಗ್ಲಾಸಿಂದ 2 ಗ್ಲಾಸಷ್ಟು ನೀರು ಹಾಕ್ತೀನಿ. ಇವಾಗ ಮೆಜರ್ಮೆಂಟ್ ನೋಡ್ಕೊಳ್ರಿ. ಇದು 1 ಗ್ಲಾಸ್ ಆಯಿತು, ಇದು 2 ಗ್ಲಾಸ್ ನೀರಾಯಿತು ನೋಡಿರಿ. ಹುಣ್ಸೆಹಣ್ಣು ಒಂದು ಅರ್ಧ ಗ್ಲಾಸ್ ಹಾಕಿದ್ದೀವಿ ನೀರು. ಇದನ್ನು ಮುಚ್ಚಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಎಷ್ಟು ಕುದಿ ಬಂತು ಇವಾಗ. ಕುದಿಯುವಾಗ ಇದನ್ನು ಪೌಡ್ರ್ ಮಾಡಿ ಏನು ಇಟ್ಕೊಂಡಿದ್ವಿ ಮೆಣಸು ಜೀರಿಗೆನ, ಅದನ್ನು ಹಾಕಿಬಿಡೋಣ. ಹಾಕಿ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕಿ ಒಂದು ಕುದಿ ಬರೋವರೆಗೆ ಕುದಿಸ್ಬೇಕು ಅಷ್ಟೇ, ಜಾಸ್ತಿ ಏನು ಕುದಿಸ್ಬಾರ್ದು. ಇದು ರಸಮ್ ಇದು ನೋಡಿರಿ, ಮೆಣಸು ಜೀರಿಗೆ ರಸಮ್ಮು ಈ ಚಳಿಗೆ ಮಳೆಗಾಲಕ್ಕೆ ತುಂಬ ಒಳ್ಳೆಯದು. ಪಿತ್ತ ಕಫ ಕೆಮ್ಮು ಇದಕ್ಕೆಲ್ಲ ತುಂಬ ಒಳ್ಳೆಯ ರೆಸಿಪಿ ಅದ. ಇದನ್ನು ನೀವು ವಾರದಲ್ಲಿ ಒಂದು ಟೈಮ್ 2 ಟೈಮ್ ಮಾಡಿ ಮಕ್ಕಳು ಮನ್ಯಾಗ ವಯಸ್ಸಾದವರು ನೀವು ಎಲ್ಲರೂ ಇದು ಈ ಥರ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಒಂಚೂರು ಬೆಲ್ಲ ನೀವು ಬೇಕಾದವ್ರು ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿರಿ, ಹುಳಿ ಹುಳಿ ಖಾರ ಖಾರ ಸಿಹಿ ಸಿಹಿ ಇದೆ. ಬೆಲ್ಲ ಬೇಕಿಲ್ಲ ಅನ್ನೋರು ಬಿಡ್ಬೋದು. ಬೆಲ್ಲ ಹಾಕೋದ್ರಿಂದ ಕಫ ಒಡೆಯುತ್ತೆ ಅಂತಾರೆ. ಅದಕ್ಕೆ ಈ ಥರ ರೆಸಿಪಿ ಮಾಡ್ಕೊಂಡು ನೀವು ಊಟ ಮಾಡಿರಿ. ಹೇಗಿತ್ತಂತ ಕಮೆಂಟ್ ಮಾಡಿರಿ. ಈ ನಾನು ಹಾಕೋ ವಿಡಿಯೋಗಳೆಲ್ಲ ಸಹ ನೋಡಿರಿ. ಬರೀ ನೋಡಿ ಅನ್ನ ಸಾಂಬಾರು ರೆಸಿಪಿ, ಸಂಡಿಗೆ ಉಪ್ಪಿನಕಾಯಿ.